ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಬಾವಾ, ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ?
ಹೇಳ್ತೀನಿ ಬಾರಯ್ಯ.
Welcome welcome welcome. ನೀವು ಓ, ಅದಕ್ಕೆ ಲೇಟ್ ಆಗಿದೆ.
ದುಬೈಯಿಂದ ಬಂದಿದ್ದಾರೆ.
ನಾನು ತುಕಾರಾಮ್. ಸ್ವಾಗತ ಸುಸ್ವಾಗತ.
ನಮಗ್ ಬೊಕ್ಕೆ ಎಲ್ಲ ಬೇಕಾಗಿರೋ.
ಶರ್ಮಿತಾ ಶೆಟ್ಟಿ
ಒಳಗಡೆ ರೆಡಿ ಆಗಿದ್ದಾಳೆ, ನೀವು ಹೋಗಿ ಶುರು ಮಾಡ್ಕೊಳ್ಳಿ.
Thank you thank you thank you.
ನಾನು
Hello, ನಮಸ್ಕಾರ. ನ್ಯೂಸ್ 18 ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ.
ಇನ್ನು ಕೆಲವೇ ಕ್ಷಣಗಳಲ್ಲಿ ಸ್ಟಾರ್ಟ್ ಆಗುತ್ತೆ ನಿಮ್ಮ ಫೇವ್ರೆಟ್ ಪ್ರೋಗ್ರಾಮ್.
ಮುತ್ತಾಗಿದ್ದಾಳೆ, ನಾನು ಸ್ಮಾರ್ಟ್ ಆಗಿದ್ದೀನಿ. ಯಾರೋ ಗೂಬ ಕಳಿಸ್ಬಿಟ್ಟಿದ್ದಾಳೆ, ಕರೆಕ್ಟ್ ಸಿಕ್ಕಾಕೊಂಡಿದ್ದಾಳೆ.
AI ಕಾಲದಲ್ಲಿ UI cinema ನೀವು ನೋಡಬೇಕು, ಯೂಸ್ your intelligence ಅಂತ ನಮ್ಮ ಇಲ್ಲಿ ಸೂಪರ್ ಸ್ಟಾರ್ ಹಾಗೇನೆ ರಿಯಲ್ ಸ್ಟಾರ್ ಹೇಳ್ತಾ ಇದ್ದಾರೆ. ಯಾವಾಗ್ಲೂ ಸಿನಿಮಾ ಪ್ರೇಕ್ಷಕರಿಗೆ ತಲೆಗೆ ಹುಳ ಬಿಡ್ತಾರೆ. ಈ ಸಲ ತಿಮಿಂಗಿಲ ಬಿಟ್ಟಿದಾರ? ತಿಮಿಂಗಿಲ ತುಂಬಾ ಮಾತಾಡ್ತಿದೆ UI cinema ಬಗ್ಗೆ. Let's welcome Upendra sir.
ಹಣ ಬಂದ ಹಣ ಬಂದ ಹಣ ಬಂದ.
ಹೇಗಿದ್ದೀರಾ?
ನಮಸ್ಕಾರ, thank you. ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಸೊ ಸೂಪರ್
ಈ MTV city ಯುಗದಲ್ಲಿ ಇರ್ಬೇಕು. ಬಾ.
ತಲೆಯಲ್ಲಿ ಏನ್ ಓಡ್ತಿದೆ ಈ ಕ್ಷಣಕ್ಕೆ? ಸೊ ಏ ಸಿನಿಮಾ ರಿಲೀಸ್ ಆದಾಗ
ನೀವು ಹೇಳಿ ಡೈಲಾಗ್ ಓಡ್ತಾ ಇದೆ, ಏನು ತಿಮಿಂಗಿಲ ಬಿಟ್ಟಿದ್ದಾರೆ ಅಂದ್ರಲ್ಲ, ಅದ್ ಏನ್ ತಿಮಿಂಗಿಲ ಅಂತ ಹೇಳ್ಬಿಟ್ರೆ ನನಗೆ ತಿಮಿಂಗಿಲ ಬಿಟ್ಟಂಗಾಯ್ತು, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ.
ತಿಮಿಂಗಿಲ ತಿಮಿಂಗಿಲ ನಿಮ್ ತಲೆಗೂ ಹುಳ ಬಿಡೋರು ಇದಾರೆ ಅಂತ
ತಿಮಿಂಗಿಲನೇ ಬಿಡ್ತೀರಾ ನೀವು, ಹುಳ ಅಲ್ಲ
ಅಲ್ವಾ?
ವಾಟ್?
ಏನಿಲ್ಲ ಬಿಡಿ.
ಸೊ ನಾವಿವಾಗ ನಿಮಗೆ ಸರ್ಪ್ರೈಸ್ ಆಗಿ ಏನೋ ಒಂದು ಐಟಮ್ಸ್ ತಂದಿದ್ದೀವಿ, ಅದನ್ನ ಓಪನ್ ಮಾಡಿ ಅದ್ರ ಬಗ್ಗೆ ನೀವು ಒಪಿನಿಯನ್ ಹೇಳಬೇಕು. ರೆಡಿ ಇದ್ದೀರಾ?
ಓಕೆ, ಖಂಡಿತ. ಓಹೋ, ಏನೇನೋ ಮಾಡ್ಕೊಂಡ್ ಬಂದಿದ್ದೀರಾ. Thank you, thank you.
open ಮಾಡ್ಬೇಕು.
ನನಗೆ ಗೊತ್ತಾಗೋಯ್ತು ಇದ್ರಲ್ಲಿ ಏನಿದೆ ಅಂತ.
ಏನಿರ್ಬೋದು?
ನೈಟ್ ಪಾರ್ಟಿಗೆ.
ನೋ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ ಅಂತೀಯ, you are great. ಕೊಡಿ ನೀನ್ ಕಾಲ್ ಕೊಡು, ಪಾದ ಕೊಡು, ಲೆಕ್ ಕೊಡು, ಪಾದ ಕೊಡು, ಲೆಕ್ ಕೊಡು, ಪಾದ ಕೊಡು, ಲೆಕ್ ಕೊಡು, ಕಾಲ್ ಕೊಡು, ಪಾದ ಕೊಡು, ಲೆಕ್ ಕೊಡು.
ಹಂಗಿರ್ಲಿ ಅಂತ ಅದನ್ನ ನಾವು ಆತರ ಪ್ಯಾಕ್ ಮಾಡಿದ್ವಿ.
ತಮಾಷೆಗೆ ಹೇಳಿದೆ, ಅದ್ ನೋಡಿದ್ರೆ ಹಂಗೆ.
ಯಾವ ಬ್ರ್ಯಾಂಡ್ ನಿಮ್ದು?
ನೋಡ್ದ್ಯಾ ನೋಡ್ದ್ಯಾ ನಮ್ ತೀರ್ಥದ ಮೈಮೇನ?
ವಿಸ್ಕಿ ಬಾಟ್ಲ್ ತರ ಇದೆ.
ಯಾವ ಬ್ರ್ಯಾಂಡ್ ನಿಮ್ದು?
ನಂದು ಯಾವ ಬ್ರ್ಯಾಂಡ್ ಇಲ್ಲಮ್ಮ, ನಾನೇ ಬ್ರ್ಯಾಂಡ್. ಏನಿದು?
ಏನಿದು ಅಂತ ಕೇಳ್ತಿರಲ್ಲ, ಗೊತ್ತಿಲ್ವಾ?
ಎರಡು.
ಏನ್ ಸರ್ ಟೀಸರ್ ಅಲ್ಲಿ ಓಪನಿಂಗ್ ಶಾರ್ಟೇ ಇದು ಇಟ್ಟಿದ್ದೀರಾ, ನಮ್ಮ ಹತ್ರ ಏನದು ಅಂತ ಕೇಳ್ತೀರಾ?
ಹೌದಾ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಅಲ್ಲಿ ಒಂದೇ ಇಟ್ಟಿದ್ದು, ಇಲ್ಲಿ ಎರಡಿದೆ.
ನಿಜವಾಗ್ಲೂ ಬುದ್ಧಿವಂತ.
ಸಾರಿ, 2040ರ ಮಾಸ್ಕ್ ನಮ್ಮ ಹತ್ರ ಇಲ್ಲ, ಸಿಕ್ಕಿಲ್ಲ. ಅದಕ್ಕೆ 2024ರದ್ದು ಮಾತ್ರ ತಂದಿದ್ದೀವಿ.
ಹ್ಞೂ, ಹೌದಾ? Okay okay, good.
So ಇದ್ರ ಬಗ್ಗೆ ಏನು ಹೇಳ್ತೀರಾ? ಒಂದು 5 ಥರ ಅದನ್ನು ವ್ಯಾಖ್ಯಾನ ಮಾಡಿ ನೋಡೋಣ.
ನನಗೊಂದೇ ಅಪ್ಪ, ನನಗೆ ಅಷ್ಟೊಂದು ಇದಿಲ್ಲ. ಇದು ಮಾಸ್ಕ್ ಕರೆಕ್ಟಾ?
ಹಾಂ, ಆಮೇಲೆ ಎಲ್ಲೆಲ್ಲಿ ಹಾಕೋತಾರೆ?
ಅಷ್ಟೇ ಗೊತ್ತಿರೋದು ನನಗೆ, ಅಷ್ಟೇ. ಎಲ್ಲಿ ಬೇಕಾದ್ರೆ ಹಾಕೊಂಬ, ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಹಾಕ್ಕೊಂತೀರಾ.
ಅದಕ್ಕೆ ಹೇಳ್ದೆ ಅಷ್ಟು ದೊಡ್ಡ ಸೈಜ್ ಸಿಗ್ಲಿಲ್ಲ, ಅದಕ್ಕೆ ಇದನ್ನು ತಗೊಂಬಂದ್ವಿ.
ಎರಡು ಕಟ್ಕೊಂಡ್ರೆ ಸೈಜ್ ಆಗುತ್ತೆ, ಇದು ಮೂರು ಸೇರಿಸ್ಕೊಂಡ್ರೆ ಆಗುತ್ತೆ. ಅಲ್ಲೇ ಇದ್ದೀರಿ ನೀವು. ಹಮಾರ ಬಿಲ್ಲಿ ಅಮೇಕೋ ಮ್ಯಾವ್.